ಎಲ್ಲರಿಗೂ ನಮಸ್ಕಾರ. 2026ರ ಮೊದಲ ಮತ್ತು ಅತಿ ದೊಡ್ಡ ಸ್ಕ್ಯಾಮ್ ನ ವಿಡಿಯೋಗೆ ಸ್ವಾಗತ. ಇವತ್ತಿನ ಈ ವಿಡಿಯೋನಲ್ಲಿ ದುಬೈನಲ್ಲಿ ಕೂತ್ಕೊಂಡು ಬೆಂಗಳೂರಿನಲ್ಲಿ ಇರುವಂತಹ ಜನರ ಅಕೌಂಟ್ ಇಂದ ಹಣವನ್ನ ತೆಗೆದು ಸ್ಕ್ಯಾಮ್ ಮಾಡಿರುವಂತಹ ವಿಡಿಯೋದ ಬಗ್ಗೆ ಮಾತನಾಡ್ತಾ ಇದ್ದೇವೆ. ಈಗಾಗಲೇ ನಮ್ಮ ಪೊಲೀಸರು ಸಾಕಷ್ಟು ಹಣವನ್ನ ರಿಕವರಿ ಮಾಡಲು ಪ್ರಯತ್ನ ಪಡ್ತಾ ಇದ್ದಾರೆ. ಅದರಲ್ಲೂ ಕೂಡ ಈಗಾಗಲೇ 240 ಕೋಟಿ ರೂಪಾಯಿಗಳು ಇರುವಂತಹ ಬ್ಯಾಂಕ್ ಅಕೌಂಟ್ಗಳನ್ನ ಸೀಸ್ ಮಾಡಲಾಗಿದೆ. ಇವತ್ತಿನ ಈ ವಿಡಿಯೋ ಮೂಲಕ ಈ ತರದ ಸ್ಕ್ಯಾಮ್ಗಳಿಂದ ನೀವು ಯಾವ ತರ ಉಳಿಬೇಕು ಅನ್ನೋದನ್ನ ವಿಷಯವನ್ನ ಚರ್ಚೆ ಮಾಡ್ತಾ ಇದ್ದೇವೆ. ನಮ್ಮ ವಿಡಿಯೋಗೆ ಸ್ವಾಗತ.
ಸ್ಕ್ಯಾಮ್ದಾಗ ಯಾರು ಅದಾರ ಮತ್ತೆ ಹೆಂಗಾಯ್ತು?
ಈ ಸ್ಕ್ಯಾಮ್ 2021 ಮತ್ತು 23 ಸಾಲಿನೊಳಗಡೆ ಸ್ಟಾರ್ಟ್ ಆಗ್ತದ. ಈ ಸ್ಕ್ಯಾಮ್ ನ ಮೇನ್ ಆಪರೇಟರ್ ಪ್ರೇಮ್ ತನೇಜಾ ಅಂತ ಹೇಳಿ.
ಹ್ಮ್ ಹ್ಮ್
ಇವರು ಮೊದಲು ಇಂಡಿಯಾದೊಳಗಡೆ ಇದ್ರು. ಇವ್ರ ವಯಸ್ಸು ಒಂದ್ 55 ಇರ್ಬೋದು. 2013 IPL spot fixing ಒಳಗಡೆ ಸಿಕ್ಕೊಂಡು ಇಂಡಿಯಾ ಬಿಟ್ಟು ಹೊರಗಡೆ ಹೋಗ್ತಾರ.
ಹ್ಮ್ ಹ್ಮ್
ದುಬೈದೊಳಗಡೆ ಕೂತ್ಕೊಂಡು ಆಪರೇಟ್ ಮಾಡ್ತಿರ್ತಾರ. ಈ ಸ್ಕ್ಯಾಮ್ ಬೇಸಿಕಲಿ ಯಾವ ತರ ವರ್ಕ್ ಆಗ್ತಿತ್ತು ಅಂತಂದ್ರ, ಈ ಪ್ರೇಮ್ ತನೇಜಾ ಅನ್ನೋರ್ ಹತ್ರ ಎರಡು ಫೇಕ್ ಆಪ್ ಗಳಿದ್ವು. ಒಂದು swamiji.com, ಇನ್ನೊಂದು ನಿಯೋ ಟ್ರೇಡಿಂಗ್ ಆಪ್. ಈ ನಿಯೋ ಸಿಸ್ಟಮ್ ಆಪ್ ಮೂಲಕ ಟ್ರೇಡಿಂಗ್ ಅನ್ನ ಪ್ರಮೋಟ್ ಮಾಡ್ತಾ ಇದ್ರು. ಈ ಎರಡು ಫೇಕ್ ಆಪ್ ಗಳನ್ನ ಯೂಸ್ ಮಾಡ್ಕೊಂಡು ಹಣ ಮಾಡ್ತಿದ್ರು.
ಹ್ಮ್
ಮತ್ ಇವ್ ಹೆಂಗ್ ವರ್ಕ್ ಆಗ್ತಿತ್ತು ಅಂತಂದ್ರ, ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮ್ ಒಳಗಡೆ ಕಡಿಮೆ ಸಮಯದೊಳಗ ಜಾಸ್ತಿ ಹಣವನ್ನ ನೀವು ಗಳಿಸ್ಬೋದು, ಕಡಿಮೆ ಇನ್ವೆಸ್ಟ್ಮೆಂಟ್ ಇಂದ ಜಾಸ್ತಿ ರಿಟರ್ನ್ ನೀವು ತಗೊಳ್ಬಹುದು, ಮನೆಯಲ್ಲೇ ಕೂತ್ಕೊಂಡು ಜಾಸ್ತಿ ಹಣ ಮಾಡ್ರಿ, ಮನೆಯಲ್ಲೇ ಕೂತ್ಕೊಂಡು ತಿಂಗಳಿಗೆ 30,000 ದುಡ್ಡನ್ನು ಅಡ್ವರ್ಟೈಸ್ಮೆಂಟ್ ಗಳು ಏನ್ ಬರ್ತಾವಲ್ಲ, ಈ ತರದ ಅಡ್ವರ್ಟೈಸ್ಮೆಂಟ್ ಮಾಡಿದ್ರೆ ಯಾರು ಕ್ಲಿಕ್ ಮಾಡ್ತಾರಲ್ಲ ಆ ವ್ಯಕ್ತಿಗಳನ್ನ ಟೆಲಿಗ್ರಾಮ್ ಡೈವರ್ಟ್ ಮಾಡ್ಕೋತಿದ್ರು.
ಹ್ಮ್
ಟೆಲಿಗ್ರಾಮ್ ಒಳಗಡೆ ಫೇಕ್ ಸ್ಕ್ರೀನ್ ಶಾಟ್ ಗಳನ್ನ ತೋರಿಸ್ತಿದ್ರು. ನಮ್ ಕಡೆ ಆಲ್ರೆಡಿ ಇಷ್ಟು ಜನ ಅದಾರ, ಇವ್ರ ದಿನಕ್ಕೆ ಇಷ್ಟು ಜನ ಅರ್ನಿಂಗ್ ಮಾಡಾಕತ್ತಾರ ಅನ್ನೋ ಒಂದ್ ಫೇಕ್ ನ್ಯೂಸ್ ಗಳನ್ನ, ಫೇಕ್ ಸ್ಕ್ರೀನ್ ಶಾಟ್ ಗಳನ್ನ ಕೊಟ್ಟು ಈ ಜನನು ಆ ಆಪ್ ಒಳಗಡೆ ಇನ್ವೆಸ್ಟ್ ಮಾಡೋ ತರ ಮಾಡ್ತಿದ್ರು.
ಹ್ಮ್
ಈಗ ಫಾರ್ ಎಕ್ಸಾಂಪಲ್ ಬೆಟ್ಟಿಂಗ್ ಆಪ್ ದೊಳಗಡೆ ನೀವು ಆಡ್ಬೇಕಾದ್ರ 1,000 ಗೆದ್ದಾಗ ನಿಮ್ಗೆ ವಾಪಸ್ ಕೊಡ್ತಿದ್ರು, 2,000 ಗೆದ್ದಾಗ ವಾಪಸ್ ಕೊಡ್ತಿದ್ರು. ನಾವ್ ಗೆಲ್ಲಾತೀವಿ ಅನ್ನೋ ಒಂದ್ ಆಸೆಗ್ ಬಿದ್ದು, ದುರಾಸೆಗ್ ಬಿದ್ದು ನಾವೇನ್ ಮಾಡ್ತಿದ್ವಿ ಅಂದ್ರೆ ಜಾಸ್ತಿ ಹಣ ಹಾಕ್ತಿದ್ವಿ. ಜಾಸ್ತಿ ಹಣ ಗೆದ್ದ ಮೇಲೆ ಇವ್ರ ಏನ್ ಮಾಡ್ತಾರ ಅಂದ್ರೆ ಅವ್ರ ಆಪ್ ದಿಂದ ವಿಡ್ರಾಲ್ ಆಕ್ಸೆಸ್ ಬಂದ್ ಮಾಡ್ಬಿಡ್ತಾರ, ಅಥವಾ ಟೈಮ್ಸ್ ಆ ಆಪ್ ನ ಬಂದ್ ಮಾಡ್ಬಿಡ್ತಾರ, ಅಥವಾ ಯೂಸರ್ಸ್ ಬ್ಲಾಕ್ ಮಾಡ್ಬಿಡ್ತಾರ. ಹಿಂಗ ಫೇಕ್ ಆಗಿ ಹಣವನ್ನ ಗಳಿಸ್ಲಾಕತ್ತಿದ್ರು.
ಈ ಸ್ಕ್ಯಾಮ್ ಒಳಗ ಮತ್ತೆ ಯಾರ್ಯಾರು ಅದಾರ?
ಈ ಸ್ಕ್ಯಾಮ್ ಒಳಗಡೆ ಮೇನ್ ಬಿಗ್ ಬಾಸ್ ಅಂತಂದ್ರೆ ಪ್ರೇಮ್ ತನೇಜಾ. ಇವ್ರು 2013 IPL scandal ಒಳಗೆ ಸಿಕ್ಕ ಮೇಲೆ ಇಂಡಿಯಾ ಬಿಟ್ಟು ಹೋಗಿ ದುಬೈದಾಗ ಸೆಟ್ಲ್ ಆಗ್ತಾರ.
ಹ್ಮ್
ಅಲ್ಲಿಂದನ ಮೇನ್ ಎಲ್ಲ ಆಪರೇಟ್ ಮಾಡ್ತಿರ್ತಾರ. ಇವ್ರ ಹೆಂಗೆ ಅಂತಂದ್ರ, ಈಗ ನಾರ್ಮಲ್ ನಾವ್ ಏನ್ ಮೊಬೈಲ್ ಎಲ್ಲ ಯೂಸ್ ಮಾಡ್ತೀವಿ ಈ ತರದ ಬಿಟ್ಟು ಸ್ಯಾಟಲೈಟ್ ಮೊಬೈಲ್ ಗಳನ್ನ ಯೂಸ್ ಮಾಡ್ತಿದ್ರು. ಅಂದ್ರ ಅವ್ರ ಟ್ರಾನ್ಸಾಕ್ಷನ್ ಅಥವಾ ಅವ್ರ ಏನ್ ಮಾತಾಡ್ತಾರಲ್ಲ ಅದ್ ಯಾರು ಟ್ರೇಸ್ ಮಾಡಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಇವ್ರು ದುಬೈದೊಳಗ್ ಕೂತ್ಕೊಂಡಿದ್ರು. ಬೆಂಗಳೂರು ಒಳಗಡೆ ಈ ಸ್ಕ್ಯಾಮ್ ಆಪರೇಟ್ ಆಗ್ಲಿಕ್ಕತ್ತಿತ್ತು. ಈ ಸ್ಕ್ಯಾಮ್ ಆಪರೇಟ್ ಆಗ್ಬೇಕು ಅಂತಂದ್ರೆ ಬೆಂಗಳೂರಿಗೆ ಒಬ್ರು ಯಾರು ಹೆಲ್ಪ್ ಮಾಡ್ಬೇಕು ಇವ್ರಿಗೆ. ಅದನ್ನ ಹೆಲ್ಪ್ ಮಾಡುವಂತ ವ್ಯಕ್ತಿ ಮೊಹಮ್ಮದ್ ಉಜ್ಜೈಫ್ ಅಂತ ಹೇಳಿ. ಇವ 22 ವರ್ಷದ ಒಬ್ಬ ಹುಡುಗ, ಕಾಲೇಜ್ ಡ್ರಾಪ್ ಔಟ್, ಅವ್ನ್ ಇನ್ನೂ ಎಜುಕೇಶನ್ ಕಂಪ್ಲೀಟ್ ಆಗಿರ್ಲಿಲ್ಲ. ಇವ್ ಇವ್ರನ್ನ ಜಾಯಿನ್ ಆಗ್ತಾನ, ಇವ್ರಿಬ್ರು ಸೇರಿ ಇದನ್ನ ಸ್ಟಾರ್ಟ್ ಮಾಡ್ತಾರ.
ಇದು ಮೊಹಮ್ಮದ್ ಉಜ್ಜೇಬ್ ಹೆಂಗ್ ಕನೆಕ್ಟ್ ಆಗ್ತಾನ ನೋಡ್ರಿ?
ಮೊಹಮ್ಮದ್ ಉಜ್ಜೈಫ ಗೇಮಿಂಗ್ ಸ್ಕಿಲ್ ಸ್ವಲ್ಪ ಆಕ್ಟಿವ್ ಇರ್ತಾನ. ಇವ್ ಏನ್ ಮಾಡ್ತಾನ ಅಂದ್ರೆ 2021ರೊಳಗಡೆ ಈ ಅವ್ರದ್ದು Prem Taneja ಅವ್ರದ್ದು ಒಂದು ಮೊಬೈಲ್ ಆ್ಯಪ್ ಇರ್ತದಲ್ಲ, ಅದ್ರೊಳಗಡೆ ಗೇಮ್ ಆಡ್ಬೇಕಾದ್ರೆ ಅದನ್ನ ಆ್ಯಪ್ನ ಹ್ಯಾಕ್ ಮಾಡ್ಬಿಡ್ತಾನ. ಅದನ್ನ ಹ್ಯಾಕ್ ಮಾಡಿದ್ಮೇಲೆ ತನೇಜ ಏನ್ ಮಾಡ್ತಾನೆ, ಇವ್ನ್ ಪನಿಷ್ಮೆಂಟ್ ಮಾಡ್ಬೇಕು ಅಥವಾ ಹಿಂಗ ಏನೋ ಒಂದ್ ಶಿಕ್ಷೆ ಕೊಡ್ಬೇಕು ಅನ್ನೋದನ್ನ ಬಿಟ್ಟು ಇವ್ನ್ ದುಬೈ ಕರ್ಕೋತಾನ. ದುಬೈ ಕರ್ಕೊಂಡು ಅವನ ಜೊತೆ ಕೆಲಸ ಮಾಡುವಂಗ ಅವ್ನ್ ರಿಕ್ವೆಸ್ಟ್ ಮಾಡ್ತಾನ. ಈ ಮೊಹಮ್ಮದ್ ಉಜ್ಜೈಫ ಅವ್ರ ಮದರ್ ಸಬಾನಾ ಅಬ್ದುಲ್ ಮರಿ ಇವ್ರಿಬ್ರು ಸೇರಿ ಏನ್ ಮಾಡ್ತಾರ ಅಂತಂದ್ರೆ ಇಂಡಿಯಾಗ್ ವಾಪಸ್ ಬರ್ತಾರ. ಇಂಡಿಯಾಗ್ ವಾಪಸ್ ಬಂದು ಈ ಹಾಸ್ಪಿಟಲ್ ಅಥವಾ ಈ ಕಾಲೇಜ್ಗಳು ಏನಿರ್ತಾವಲ್ಲ, ಅಲ್ಲಿ ಇರುವಂತಹ ಬಡ ಜನರನ್ನ, ಮಧ್ಯಮ ವರ್ಗದ ಜನರನ್ನ ಅಟ್ರಾಕ್ಟ್ ಮಾಡ್ತಾರ. ಅವ್ರಿಗೇನ್ ಹೇಳ್ತಾರ ಅಂತಂದ್ರ, ನೀವೊಂದು ಅಕೌಂಟ್ ತೆಗೀರಿ, ನಿಮ್ಗೆ ಅದ್ರ ಕಮಿಷನ್ ನಾವು 2,000ರಿಂದ 5,000 ರೂಪಾಯಿ ಕೊಡ್ತೇವಿ. ನೀವು ಆ ಅಕೌಂಟ್ ತೆಗದ್ಮೇಲೆ ನಿಮ್ದು ಬ್ಯಾಂಕ್ ಪಾಸ್ಬುಕ್ ಆಗಿರ್ಬೋದು, ಕ್ರೆಡಿಟ್ ಕಾರ್ಡ್ ಆಗಿರ್ಬೋದು, ಅದ್ರದ್ದು OTP ಬೇಕಲ್ಲ, ಅದ್ರ ಸಲುವಾಗಿ ಒಂದು ಸಿಮ್ ಅವ್ರಿಗೆ ತಗೋ ಅಂತ ಹೇಳಿ ಅದನ್ನೆಲ್ಲಾನು ತಗೊಂಡ್ ಹೋಗಿ ಈ ಸ್ಕ್ಯಾಮ್ ನ ಆಪರೇಟ್ ಮಾಡ್ತಿದ್ರು.
ಈ ಸ್ಕ್ಯಾಮ್ ಹೆಂಗ್ ವರ್ಕ್ ಆಗ್ತಿದೆ ಅವ್ರಿಗೆ?
ಈ ಸ್ಕ್ಯಾಮ್ ಹೆಂಗ್ ವರ್ಕ್ ಆಗ್ತಿತ್ತು ಅಂತಂದ್ರ, ಈ ತಾಯಿ ಮತ್ ಮಗ ಇವ್ರಿಬ್ರು ಸೇರಿ ಏನ್ ಈ ಅಕೌಂಟ್ಗಳನ್ನೆಲ್ಲ ಕಲೆಕ್ಟ್ ಮಾಡ್ತಾರಲ್ಲ, ಈ ಅಕೌಂಟು ಡೆಲ್ಲಿಗೆ ಹೋಗ್ತಿತ್ತು. ಡೆಲ್ಲಿ ಒಳಗಡೆ ಒಂದು 9ರಿಂದ 12 ಜನದ ಒಂದು ಟೀಮ್ ಇತ್ತು. ಅವ್ರ ಏನ್ ಮಾಡ್ತಿತ್ತು ಅಂತಂದ್ರೆ, ಈ ಅಕೌಂಟ್ಗೆ ಇಲ್ಲಿಗಲ್ಲಿ ಮನಿನ ಪಾರ್ಕ್ ಮಾಡ್ತಿದ್ರು. ಈ ಪಾರ್ಕ್ ಆಗಿರುವಂತ ಮನಿನ ವಿಡ್ರಾಲ್ ಮಾಡಿ ಅದನ್ನ ದುಬೈ ಕಳ್ಸುವಂತ ಕೆಲಸ ಮಾಡ್ತಿದ್ರು. ಈ ಮ್ಯೂಲ್ ಅಕೌಂಟ್ ಅಂತ ಕರಿತೇವೆ ನಾವೀಗ. ಈ ಮ್ಯೂಲ್ ಅಕೌಂಟ್ಗಳ ಮೂಲಕ ಈ ಟ್ರಾನ್ಸಾಕ್ಷನ್ ಜಾಸ್ತಿ ನಡೀತಿತ್ತು.
ಮ್ಯೂಲ್ ಅಕೌಂಟ್ ಅಂದ್ರೆ ಏನು?
ಮ್ಯೂಲ್ ಅಕೌಂಟ್ ಅಂತಂದ್ರ, ಎಕ್ಸಾಂಪಲ್ ಈಗ ಹೇಳ್ಬೇಕು ಅಂತಂದ್ರೆ, ಒಂದ್ ಯಾವ್ದೋ ಕಾಲೇಜ್ ಅಥವಾ ಒಂದ್ ಸ್ಕೂಲ್ ಒಳಗಡೆ ಒಂದ್ ಹುಡುಗ ಇರ್ತಾನ. ಆ ಹುಡುಗ ಅಥವಾ ಒಂದ್ ಹಾಸ್ಪಿಟಲ್ದಾಗ ಯಾರೋ ಒಬ್ರು ಪೇಷಂಟ್ ಇರ್ತಾರ. ಅವ್ರಿಗೆ ಏನ್ ಹೇಳ್ತಾರ ಅಂತಂದ್ರೆ, ನಿಮಗ್ ಸ್ವಲ್ಪ ಅಮೌಂಟ್ ನಾವ್ ಕೊಡ್ತೇವಿ, ನಿಮ್ ಬ್ಯಾಂಕ್ ಅಕೌಂಟ್ ನಮಗ್ ಬಾಡಿಗೆ ಕೊಡ್ರಿ. ಎಕ್ಸಾಂಪಲ್ ಈಗ ನಿಮ್ ಹತ್ರ 2-3 ಮನಿ ಇದ್ರ ನೀವ್ 2 ಮನಿ ಬಾಡಿಗೆ ಕೊಡ್ತೀರಿ, ಒಂದ್ ಮನಿ ಒಳಗ್ ನೀವ್ ಇರ್ತೀರಿ. ಹಂಗ ಈ ಮ್ಯೂಲ್ ಅಕೌಂಟ್ಗಳು ಅಂತಾರೆ ಹೆಂಗಂತಂದ್ರ, ಈ ಮೇನ್ ಓನರ್ ಯಾರ್ತಾರ, ಅಕೌಂಟ್ ಓನರ್ ಇರ್ತಾರಲ್ಲ, ಅವ್ರಿಗೆ ಏನು ಗೊತ್ತಿರಂಗಿಲ್ಲ. ಎಲ್ಲಾ ಇನ್ಫಾರ್ಮೇಶನ್ ಅವ್ರ ಕ್ರೆಡಿಟ್ ಕಾರ್ಡ್ ಆಕ್ಸೆಸ್ ಆಗಿರ್ಬೋದು, ಎಲ್ಲಾ ಇನ್ಫಾರ್ಮೇಶನ್ OTP ಬರುವಂತ ಸಿಮ್ ಆಗಿರ್ಬೋದು, ಎಲ್ಲಾನು ಇನ್ನೊಬ್ರು ತಗೊಂಡ್ ಹೋಗ್ತಾರ. ಈ ಮೇನ್ ಓನರ್ ಯಾರದಲ್ಲ, ಅವ್ರಿಗೆ ಗೊತ್ತಿಲ್ದನ ಆ ಅಕೌಂಟ್ ಅನ್ನ ಅವ್ರು ಇಲ್ಲಿಗಲ್ ಟ್ರಾನ್ಸಾಕ್ಷನ್ ಯೂಸ್ ಮಾಡ್ಕೋತಾರ. ಇದರ ಬದಲಿ ಏನ್ ಮಾಡ್ತಾರ ಅಂದ್ರೆ, ಮಂತ್ಲಿ ಅವ್ರಿಗೆ ಒಂದಿಷ್ಟು ಅಮೌಂಟ್ ಗಳನ್ನ ಕೊಡ್ತಾರ. ಮಂತ್ಲಿ 5,000 ಆಗಿರ್ಬೋದು, 10,000 ಆಗಿರ್ಬೋದು ಕೊಡ್ತಾರ. ಕೆಲವೊಂದಷ್ಟು ಜನ ಏನ್ ಮಾಡ್ತಾರ ಅಂತಂದ್ರ, ನನ್ನ ಅಕೌಂಟ್ ಯೂಸ್ ಮಾಡ್ಕೊಳಕತ್ತಾರ. ಎಕ್ಸಾಂಪಲ್ ಮನಿ ಯೂಸ್ ಮಾಡ್ಕೊಂಡಂಗಣ್ಣ, ಬಟ್ ನಮ್ ಮನಿನ ಇನ್ನೊಬ್ರಿಗೆ ಕೊಟ್ಟಾಗ ಆ ಮನಿ ಒಳಗಡೆ ಅವ್ರು ಯಾವ ತರದ ಆಕ್ಟಿವಿಟಿ ಮಾಡ್ತಾರ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗ್ತದ. ನಾಳೆ ನಮ್ಮ ಮನಿ ಯಾರಿಗೋ ನಾವು ಬಾಡಿಗೆ ಕೊಡ್ತೇವಿ, ಅವ್ರ ಮನಿ ಒಳಗಡೆ ಬಾಂಬ್ ತಯಾರ್ ಮಾಡಾಕತ್ರು ಅಥವಾ ಯಾವ್ದೋ ಒಂದು ಡ್ರಗ್ಸ್ ಗಳನ್ನ ತಯಾರ್ ಮಾಡಾಕತ್ರು ಅಂತಂದ್ರ ಓನರ್ ಅನ್ನ ಹಿಡಿತಾರಲ್ಲ.
ಹಿಡಿತಾರ.
ಅದೇ ಪ್ರಕಾರ ಏನಾಗ್ಯದ ಅಂತಂದ್ರ, ಈ ಮ್ಯೂಲ್ ಅಕೌಂಟ್ಗಳ ಮೇನ್ ಓನರ್ ಯಾರದಾರಲ್ಲ, ಅವ್ರ ಈ ಸ್ಕ್ಯಾಮ್ ಒಳಗ್ ಸಿಕ್ ಬೀಳ್ತಾರ. ಇದ್ರೊಳಗೆ ಆಪರೇಷನ್ ಮಾಡೋರು ಸಿಕ್ ಬೀಳೋದಿಲ್ಲ. ಯಾಕಂದ್ರೆ ಅವ್ರದ್ದು ಯಾವ್ದೇ ರೀತಿಯಾದ ಡಾಕ್ಯುಮೆಂಟ್ಗಳು ಪೊಲೀಸರು ಸಿಗದೆ ಇರೋ ತರ ಅವ್ರು ಆಲ್ರೆಡಿ ಬುದ್ಧಿ ಯೂಸ್ ಮಾಡ್ಕೊಂಡ್ ಮಾಡ್ತಿರ್ತಾರ. ಈ ತರದ ಅಕೌಂಟ್ಗಳನ್ನ ಮ್ಯೂಲ್ ಅಕೌಂಟ್ ಅಂತ ಕರೀತಾರ. ಈ ವಿಡಿಯೋ ನೋಡುವಂತ ಆಡಿಯನ್ಸ್ ಅನ್ನು ನಿಮಗೆ ಯಾರಾದ್ರೂ ನಿಮ್ ಅಕೌಂಟ್ ನಮಗ್ ಕೊಡ್ರಿ ಅಥವಾ ನಿಮ್ ಅಕೌಂಟ್ ನಮ್ಗ್ ಬಾಡಿಗೆ ಕೊಡ್ರಿ ಅಂತಂದ್ರೆ ಯಾರು ಕೊಡಾಕ್ ಹೋಗ್ಬೇಡ್ರಿ. ಮತ್ ಇನ್ನೊಂದ್ ತರದ ಹೆಂಗ್ ಇನ್ಫಾರ್ಮೇಶನ್ ಬರ್ತಾವ ಅಂತಂದ್ರ, ನಿಮ್ ಅಕೌಂಟಿನ ಒಂದ್ 10,000 ರೂಪಾಯಿ ಹಾಕ್ತೇವಿ, ನೀವು 2,000 ರೂಪಾಯಿ ಕಮಿಷನ್ ಇಟ್ಕೋರಿ, 8,000 ರೂಪಾಯಿ ನಮ್ಗೆ ವಾಪಸ್ ಕೊಡು ಅಂತ ಹೇಳ್ತಾರೆ. ನಾವೇನ್ ಮಾಡ್ತೀವಿ, 2,000 ಬರ್ತದಿಲ್ಲ ಅನ್ನೋ ಒಂದು ಆಸೆಗೆ ಬಿದ್ದು ಅಕೌಂಟ್ಗಳನ್ನ ಕೊಡ್ತೇವೆ.
ಅಕೌಂಟ್ ಕೊಡ್ತೇವೆ, ಹೌದು.
ಎಕ್ಸಾಂಪಲ್ ಈಗ ನಮ್ಮ ಮನೆಯೊಳಗೆ ಯಾರೋ ಒಬ್ರ ವಯಸ್ಸಾದಂತ ಅಜ್ಜಿಗಳು ಇರ್ತಾರಲ್ಲ, ಅವ್ರಿಗೇನು ಅರ್ಥ ಆಗೋದಿಲ್ಲ.
ನಾವು ಅದನ್ನ ಮಾಡ್ಬೋದು.
ಹ್ಮ್.
ಎಕ್ಸಾಂಪಲ್ ಹೆಂಗಂತಂದ್ರ, ಅವ್ರಿಗೆ ಗೊತ್ತಾಗಂಗಿಲ್ಲ ಬಿಡಂತೆ ನಾವು ಅವ್ರ ATM card ಇಂದ 2000 ಇಟ್ಕೊಂಡು 8000 ಇನ್ನೊಬ್ರಿಗೆ ಕೊಡ್ಬೋದು.
ಹ್ಮ್.
ಬಟ್ ಸಿಕ್ಕೊಂಡ್ರು ಅಂತಂದ್ ನಮ್ಮ ಮನೆಯವ್ರು ಸಿಗ್ತಾರ.
ಹೌದು.
ಅದ್ ಮನಿ ಎಲ್ಲಿಂದ ಬರಾಕತ್ತದ, ಯಾವ ರೂಪದಾಗ ಬರಾಕತ್ತದ, ಇಲ್ಲಿಗಲ್ ಮನಿ ಅದನ್ನು ಲೀಗಲ್ ಮನಿ ಅದನ್ನು ಗೊತ್ತಿಲ್ಲ.
ಹ್ಮ್. ಹೌದು.
ಈ ಸ್ಕ್ಯಾಮ್ ಒಳಗೆ ಯಾವ ತರ ಇವ್ರು ಅಟ್ರಾಕ್ಟ್ ಮಾಡಿದ್ರು ಅಂತಂದ್ರ, ನಮ್ಮ ಹತ್ರ ಸ್ವಲ್ಪ ಶ್ರೀಮಂತ ಜನ ಅದಾರ, ಇವ್ರ ಬ್ಯಾಂಕ್ ಒಳಗ್ ಟ್ರಾನ್ಸಾಕ್ಷನ್ ಆಯ್ತು ಅಂತಂದ್ರ ಗೌರ್ಮೆಂಟ್ ಟ್ಯಾಕ್ಸ್ ತುಂಬಬೇಕಾಗ್ತದ. ಟ್ಯಾಕ್ಸ್ ತುಂಬೋದು ಬ್ಯಾಡ ಅಂತೇಳಿ ನಿಮಗ್ ರೊಕ್ಕ ಕೊಡ್ತೇವಿ ನಾವ, ನಿಮ್ ಅಕೌಂಟ್ ನಮಗ್ ಕೊಡ ಅಂತೇಳಿ ಜನಸಾಮಾನ್ಯರನ್ನ ನಂಬಿಸಿ ಈ ಮೊಹಮ್ಮದ್ ಉಜ್ಜೇಫ್ ಮತ್ತ ಅವ್ರ ಮದರ್ ಏನದಾರಲ್ಲ, ಅವ್ರಿಬ್ರು ಸೇರಿ ಈ ಅಕೌಂಟ್ಗಳ ಇನ್ಫಾರ್ಮೇಶನ್ ಗಳನ್ನ, ಡೆಬಿಟ್ ಕಾರ್ಡ್ಗಳನ್ನ, ಪಾಸ್ಬುಕ್ ಗಳನ್ನ, ಸಿಮ್ ಗಳನ್ನ ತಗೊಂಡು ಡೆಲ್ಲಿ ಕಳಿಸ್ತಿದ್ರು.
ಹ್ಮ್.
ಈ ಡೆಲ್ಲಿ ಒಳಗೆ ಯಾವ ತರ ಆಪರೇಟ್ ಮಾಡ್ತಿದ್ರು ಅಂತಂದ್ರ, ಈಗ ಹೇಳ್ದಲ್ಲ ಮೊದ್ಲೇ ಹೇಳ್ದಂಗ ಬೆಟ್ಟಿಂಗ್ ಆಪ್ ಇತ್ತು, ಮತ್ತೆ ಇನ್ನೊಂದು ಟ್ರೇಡಿಂಗ್ ಆಪ್ ಇತ್ತಲ್ಲ. ಇಲ್ಲಿ ಜನಕ್ಕೆ ಇವ್ರು ಆಸೆ ಹುಟ್ಟಿಸ್ತಿದ್ರು, ನೀವು ನಮ್ಗೆ 1,000 ಕೊಟ್ರೆ ನಮ್ಗೆ 5,000 ಕೊಡ್ತೀವಿ, ಇಮಿಡಿಯೇಟ್ ಆಗಿ 5,000 ರಿಟರ್ನ್ ಬರ್ತದ ಅಂತಂದಾಗ ಜನ 1,000 ಕಳಿಸ್ಬೇಕಲ್ಲ, ಆ ಅಕೌಂಟ್ ಒಂದ್ ಬೇಕು ನಮ್ಗೆ ಅಕೌಂಟ್.
ಹ್ಮ್. ಹ್ಮ್.
ಆ ಅಕೌಂಟ್ಗೆ ಈ ಮೂಲ ಅಕೌಂಟ್ಗಳನ್ನ ಯೂಸ್ ಮಾಡ್ತಿದ್ರು ಇವ್ರ. 1,000 ಬರ್ತಿತ್ತು, 5,000 ವಾಪಸ್ ಕಳಿಸ್ತಿದ್ರು, 5,000 ಬರ್ತಿತ್ತು, 15,000 ವಾಪಸ್ ಕಳಿಸ್ತಿದ್ರು. ಹಿಂಗೆ ಎಕ್ಸಾಂಪಲ್ ಹೇಳಕತ್ತೇವಿ. ಹಿಂಗ್ ನಾಳೆ 1 ಲಕ್ಷ 2 ಲಕ್ಷ ಬಂದಾಗ ಅವ್ರಿಗೆ ನಾನು ಅಮೌಂಟ್ ವಾಪಸ್ ಕೊಡ್ತೇನೆ ಇರ್ಲಿಲ್ಲ, ಅಥವಾ ನೀವ್ ಏನಾದ್ರು ಗೇಮ್ ಒಳಗ್ ಗೆದ್ರ ನಿಮ್ಗೆ ವಿಡ್ರಾಲ್ ಮಾಡಾಕ ಕೊಡ್ತಿರ್ಲಿಲ್ಲ.
ಹ್ಮ್.
ಹೀಗಾಗಿ ಈ ಸ್ಕ್ಯಾಮ್ ಬೆಂಗಳೂರು ಒಳಗಡೆ ಸ್ಟಾರ್ಟ್ ಆಗಿ ಡೆಲ್ಲಿ ಒಳಗಡೆ ಆಪರೇಟ್ ಆಗ್ತಾ ಇತ್ತು.
ಡೆಲ್ಲಿಯಿಂದ ಅಮೌಂಟ್ ಹೇಗ ದುಬೈಗೆ ಹೋಗ್ತಿತ್ತು ಅದು?
ಡೆಲ್ಲಿಯಿಂದ ಅಮೌಂಟ್ ಹೇಗೆ ದುಬೈಗೆ ಹೋಗ್ತಿತ್ತು ಅಂತಂದ್ರೆ, ಈಗ ಡೆಲ್ಲಿ ಒಳಗೆ ಯಾರು ಕೂತಿರ್ತಾರಲ್ಲ 9ರಿಂದ 12 ಜನ ಈಗ ಆಪರೇಟ್ ಮಾಡ್ಲಕ್ ಕೂತಿದ್ರಲ್ಲ ಈ ಸ್ಕ್ಯಾಮ್ ನ, ಅವ್ರ ಹತ್ರ ಏನಾಗ್ತಿತ್ತು ಅಂದ್ರೆ ATM card ಇತ್ತು, ಪಾಸ್ಬುಕ್ ಇತ್ತು, ಚೆಕ್ ಬುಕ್ ಇತ್ತು.
ಹ್ಮ್. ಹ್ಮ್.
ಈ ಎಲ್ಲಾ ಇನ್ಫಾರ್ಮೇಶನ್ ಯೂಸ್ ಮಾಡ್ಕೊಂಡು ಅವ್ರ ಏನ್ ಮಾಡ್ತಿದ್ರು ಅಂದ್ರ ಈ ಅಮೌಂಟ್ ಗಳನ್ನ ಡೆಲ್ಲಿ ಒಳಗೆ ವಿಡ್ರಾಲ್ ಮಾಡ್ತಿದ್ರು ATM ಮೂಲಕ.
ಹ್ಮ್.
ಕೆಲವೊಂದ್ಸರಿ ಚೆಕ್ ಮೂಲಕ ಇನ್ನೊಬ್ರು ಯಾರಿಗೂ ಕೊಡ್ತಿದ್ರು, ಅವ್ರು ವಿಡ್ರಾಲ್ ಮಾಡಿ ಅವ್ರಿಗೆ ಹಣ ಕೊಡ್ತಿದ್ರು.
ಹ್ಮ್. ಹ್ಮ್.
ಇದ್ ಹೆಂಗ್ ಹೋಗ್ತಿತ್ತು ಅಂತಂದ್ರೆ ಕೊರಿಯರ್ ಮೂಲಕ. ಒಂದು ಕೊರಿಯರ್ ಒಳಗಡೆ ATM card ಹಾಕಿ ಆಗಿರ್ಬೋದು, ಪಾಸ್ಬುಕ್ ಹಾಕಿರ್ಬೋದು, ಒಂದು ಅಕೌಂಟ್ ಇನ್ಫಾರ್ಮೇಶನ್ ಎಲ್ಲ ಒಂದು ಡಬ್ಬಿ ಒಳಗೆ ಹಾಕಿ ಅದನ್ನ ಗಿಫ್ಟ್ ಅಂತ ಕೊಡ್ತಿದ್ರು. ಕೊರಿಯರ್ ಒಳಗ ಅದು ಹೋಗ್ಬೇಕಾದ್ರೆ ಒಳಗ ಹಣ ಅದಾನು ಅಥವಾ ಏನ್ ಗಿಫ್ಟ್ ಅದ ಅಂತ ಅವ್ರಿಗೆ ಹೆಂಗ್ ಗೊತ್ತಾಗೋದು?
ಹ್ಮ್.
ಏನೋ ಒಂದ್ ಸೆಕ್ಯೂರ್ ಆಗಿ ಕೊಟ್ಟಾರ ಸೆಕ್ಯೂರ್ ಆಗಿ ಮುಟ್ಟಿಸ್ಬೇಕು ಅನ್ನೋದು ಕೊರಿಯರ್ ಅವ್ರ ಕೆಲಸ ಇರ್ತದ. ಒಳಗಡೆ ಏನದ ಅನ್ನೋದು ಅವ್ರು ಸ್ಕ್ಯಾನ್ ಮಾಡೋದಿಲ್ಲ. ಸ್ಕ್ಯಾನ್ ಮಾಡಿದ್ರೆ ಅದ್ರಾಗ ಏನು ಇಲ್ಲಿಗಲ್ ಆಗಿರುವಂತಹ ದೊಡ್ಡ ಏನು ಇಲ್ಲ.
ಹ್ಮ್.
ಎಕ್ಸಾಂಪಲ್ ಬಂಗಾರ ಅದ, ಏನೋ ಡ್ರಗ್ಸ್ ಅದ ಅಂದ್ರೆ ಹೆಂಗೋ ಕಂಡು ಹಿಡಿಬಹುದು. ಬಟ್ ಬ್ಯಾಂಕ್ ಪಾಸ್ಬುಕ್ ಅದ, ATM card ಅದ ಅಂದ್ರೆ ಅವ್ರ ಯಾಕೆ ಜಾಸ್ತಿ ಟೆನ್ಷನ್ ತೊಗೊಳಕ್ ಹೋಗ್ತಾರ? ಹಿಂಗಾಗಿ ಅಮೌಂಟ್ ಏನಾಗ್ತಿತ್ತು ಅಂತಂದ್ರೆ ಡೆಲ್ಲಿ ಒಳಗಡೆ ವಿಡ್ರಾಲ್ ಆಗ್ತಿತ್ತು. ನಂಬಿಕಸ್ಥ ಜನರ ಮೂಲಕ ಆಗಿರ್ಬೋದು ಅಥವಾ ಬೇರೆ ಟ್ರಾನ್ಸಾಕ್ಷನ್ ಆಗ್ತಾವಲ್ಲ ಕೊರಿಯರ್ ಮೂಲಕ ಆಗಿರ್ಬೋದು, ದುಬೈಗೆ ಹೋಗಿ ಮುಟ್ತಿತ್ತು. ದುಬೈ ಒಳಗಡೆ ಏನ್ ಮಾಡ್ತಿದ್ರು ಅಂತಂದ್ರೆ ಈ ಅಮೌಂಟ್ ಅನ್ನು ಯೂಸ್ ಮಾಡ್ಕೊಂಡು ಕ್ರಿಪ್ಟೋ ಕರೆನ್ಸಿಯಾಗಿ ಕನ್ವರ್ಟ್ ಮಾಡ್ತಾ ಇದ್ರು. ಒಂದ್ಸಲ ಕ್ರಿಪ್ಟೋ ಕರೆನ್ಸಿ ಕನ್ವರ್ಟ್ ಆಯ್ತು ಅಂತಂದ್ರೆ ಗೌರ್ಮೆಂಟ್ ಅನ್ನ ಅದನ್ನ ಟ್ರ್ಯಾಕ್ ಮಾಡಕ್ ಬರೋದಿಲ್ಲ.
ಬರೋದಿಲ್ಲ.
ಹೀಗಾಗಿ ಏನಾಗಿತ್ತು ಅಂತಂದ್ರ ಇಲ್ಲಿ ಬೆಂಗಳೂರೊಳಗೆ ಆಗ್ತಿರುವಂತ ಅಕೌಂಟ್ಗಳನ್ನ ಯೂಸ್ ಮಾಡ್ಕೊಂಡು ಡೆಲ್ಲಿ ಒಳಗಡೆ ಅಮೌಂಟ್ ಅನ್ನು ವಿಡ್ರಾಲ್ ಮಾಡ್ತಿದ್ರು. ಇನ್ ಬಿಟ್ವೀನ್ ಒಂದು ಫೇಕ್ ಟ್ರೇಡಿಂಗ್ ಆಪ್ ಮೂಲಕ, ಫೇಕ್ ಸ್ವಾಮೀಜಿ.com ಅನ್ನೋ ಒಂದು ಆಪ್ ಮೂಲಕ ಏನ್ ಇಲ್ಲಿಗಲ್ ರೊಕ್ಕ ಬರ್ತದಲ್ಲ ಅದನ್ನ ಡೆಲ್ಲಿ ಒಳಗಡೆ ವಿಡ್ರಾಲ್ ಮಾಡಿ ದುಬೈ ಕಳ್ಸುವಂತ ಕೆಲಸ ಮಾಡ್ತಿದ್ರು. ದುಬೈದೊಳಗಡೆ ಒಂದು ಕ್ರಿಪ್ಟೋ ಕರೆನ್ಸಿ ಕನ್ವರ್ಟ್ ಮಾಡ್ತಾ ಇದ್ರು. ಇದು ಸುಮಾರು 2-3 ವರ್ಷವರೆಗೂ ನಡೆದಿರುವಂತ ಸ್ಕ್ಯಾಮ್ ಅದ.
ಈ ಸ್ಕ್ಯಾಮ್ ಪೊಲೀಸರಿಗೆ ಹೆಂಗ್ ಗೊತ್ತಾತಿ?
ಪೊಲೀಸರಿಗೆ ಅಂತಂದ್ರೆ ಒಂದು ಇಂಟೆಲಿಜೆನ್ಸ್ ರಿಪೋರ್ಟ್ ಅನ್ನೋದು ಪೊಲೀಸರಿಗೆ ಇರ್ಬೇಕಾಗ್ತದೆ. ಈ ತರದ ಸ್ಕ್ಯಾಮ್ಗಳು ನಡೆದ ಅನ್ನೋದು ಪೊಲೀಸರು ತಿಳ್ಕೊಳ್ಬೇಕಾಗ್ತದ.
ಹ್ಮ್
ಕೆಲವೊಂದ್ಸಲ ಹೆಂಗಾಗ್ತದ ಅಂತಂದ್ರೆ ಪೊಲೀಸರು ಟೆರಿಟರಿ ದೊಡ್ಡದಿರ್ತದ, ಕೆಲವೊಂದ್ ಸ್ಕ್ಯಾಮ್ಗಳನ್ನ ನಾವಾಗಿ ಎಕ್ಸ್ಪೋಸ್ ಮಾಡ್ಲಿಲ್ಲ ಅಂತಂದ್ರೆ ಪೊಲೀಸರಿಗೆ ಗೊತ್ತು ಆಗೋದಿಲ್ಲ.
ಹ್ಮ್
ಯಾಕಂದ್ರೆ ಯಾರು ಮೋಸಕ್ಕೆ ಆಗ್ತಾರಲ್ಲ ಅವ್ರು ಮುಂದೆ ಬಂದು ಹೇಳ್ಬೇಕಾಗ್ತದ. ಈಗ ನನಗೊಂದ್ 5,000 ಮೋಸ ಆಯ್ತು ಅಂದ್ರೆ ನಾನೇನ್ ವಿಚಾರ ಮಾಡ್ತೇನೆ ಅಂತಂದ್ರ, ಎಲ್ಲಿ ಹೋಗ್ಬೇಡಪ್ಪ, ನಾ ಸೈಬರ್ ಕ್ರೈಮ್ ಹೋಗ್ಬೇಕು, ಅಲ್ಲಿ ಕಂಪ್ಲೇಂಟ್ ಕೊಡ್ಬೇಕು, ಅವ್ರ ಮತ್ 108 ಡಾಕ್ಯುಮೆಂಟ್ ಕೇಳ್ತಾರ, ಅದನ್ನ ಇನ್ನೊಂದ್ ಕಡೆ ಕೊಡ್ಬೇಕು, ಇಷ್ಟೆಲ್ಲ ಮಾಡೋ ಮಟ್ಟ ನಂಗೂ ಟೈಮ್ ಇಲ್ಲ ಅಂದ್ರೆ ನಾವೇನ್ ಮಾಡ್ತೀವಿ, ನಂದ್ 5,000 ಹೋದ್ರೆ ಹೋಗ್ಲಿ ಅಂತ ಬಿಟ್ಟು ಬಿಡ್ತೇವೆ ಒಂದೊಂದ್ಸಲ.
ಹ್ಮ್ ಹ್ಮ್ ಹೌದು.
ಇದೇನಾಗ್ತದೆ, ನಂದ್ 5,000, ನಿಮ್ದ್ 5,000, ಮತ್ತೊಂದ್ 5,000, ಹಂಗ ಮತ್ತೊಂದ್ 5,000, ಇದು ಬಾಳ ಜನ ಜೊತೆ ಸ್ಕ್ಯಾಮ್ ಆಗ್ತದ. ಯಾವಾಗ ಫಸ್ಟ್ ಟೈಮ್ ನಮಗ್ ಸ್ಕ್ಯಾಮ್ ಆಗ್ತದ, ನಾವ್ ಯಾವ್ದಕ್ಕೂ ಹೆದರ್ದ ಪೊಲೀಸರು ಹೋಗಿ ಇನ್ಫಾರ್ಮ್ ಮಾಡಿದ್ವು ಅಂತಂದ್ರ ಅವ್ರ ಆ ಸ್ಕ್ಯಾಮ್ ಎಲ್ಲಿಂದ ಆಗಾಕತ್ತದ ಅಂತ ಕಂಡು ಹಿಡಿದು ಅದನ್ನ ಎಂಡ್ ಮಾಡುವಂತ ಪ್ರಯತ್ನ ಪೊಲೀಸರು ಮಾಡ್ಬೋದು. ಆದ್ರೆ ಏನಾಗ್ತದ ಅಂತಂದ್ರೆ ಜನಸಾಮಾನ್ಯರು ಪೊಲೀಸರಿಗೆ ಈ ವೇದಾಗ ಸಪೋರ್ಟ್ ಮಾಡೋದಿಲ್ಲ.
ಹ್ಮ್ ಬರೋ
ಎಲ್ಲಾದ್ರೂ ಹೋಗಿ ನಾವೊಂದು ಬೆಟ್ಟಿಂಗ್ ಆ್ಯಪ್ದಾಗ ಆಡ್ತಿದ್ದೆ, ಅಲ್ಲಿ ನಾ ರೊಕ್ಕ ಕಳ್ಕೊಂಡಿನಿ ಅಂತ ಹೇಳಿದ್ರೆ ಪೊಲೀಸರು ಎಲ್ಲಿ ನನ್ ಹಿಡಿತಾರ, ನೀ ಯಾಕೆ ಬೆಟ್ಟಿಂಗ್ ಆಡಕ್ ಹೋಗಿದ್ದ ನನ್ ಹಿಡಿತಾರ, ನಾ ಇಲ್ಲಿಗಲ್ ಕೆಲಸ ನಾ ಮಾಡತೇನಲ್ಲ ಅಂತ ಅನ್ನೋ ಕಾರಣಕ್ಕೆ ನಾವ್ ಹಿಂದ್ ಸರಿತೇವಿ.
ಹ್ಮ್
ನಮ್ದು ಇದೇ ವೀಕ್ನೆಸ್ ಅನ್ನ ಯೂಸ್ ಮಾಡ್ಕೊಂಡು ಈ ಸ್ಕ್ಯಾಮರ್ಸ್ಗಳು ಇದನ್ನ ನಮ್ಮನ್ನ ಸ್ಕ್ಯಾಮ್ ಮಾಡ್ತಾರೆ.
ಸ್ಕ್ಯಾಮ್ ಮಾಡತ್ತಾರ ಬರೋ.
ಇದೇನಾಗ್ಯದ ಅಂತಂದ್ರೆ ಒಬ್ರು 3 ಕೋಟಿ ರೂಪಾಯಿ ಗಳಿಸಿದ್ರು, ಅವ್ರ ವಿಡ್ರಾಲ್ ಆಕ್ಸೆಸ್ ಬರ್ಲಿಕ್ಕತ್ತಿರ್ಲಿಲ್ಲ. ಅವ್ರ ಏನ್ ಮಾಡ್ತಾರ ಅಂದ್ರೆ ಬೆಂಗಳೂರಿನ ಹುಳಿಮಾವು ಪೊಲೀಸ್ ಸ್ಟೇಷನ್ ಒಳಗಡೆ ಹೋಗಿ ಕಂಪ್ಲೇಂಟ್ ಕೊಡ್ತಾರೆ.
ಹ್ಮ್
ಕಂಪ್ಲೇಂಟ್ ಕೊಟ್ಟ ಮೇಲೆ ಇವ್ರದ್ದು ಪೊಲೀಸರ ಕೆಲಸ ಸ್ಟಾರ್ಟ್ ಆಗ್ತದ. ಇವ್ರ ಅಮೌಂಟ್ ಯಾವ ಅಕೌಂಟಿಗೆ ಹೋಗ್ಯದ, ಆ ಅಕೌಂಟಿನ ಯಾರು ಓಪನ್ ಮಾಡಿದಾರ, ಆ ಅಕೌಂಟ್ ಯಾರ ಹೆಸರಲ್ಲಿ ಅದ, ಅವ್ರನ್ನ ಹೋಗಿ ಎನ್ಕ್ವೈರಿ ಮಾಡಿದಾಗ ಇದೊಂದು ಸ್ಕ್ಯಾಮ್ ಹೊರಗಡೆ ಬರ್ತದ. ಈ ಸ್ಕ್ಯಾಮ್ ಹೊರಗಡೆ ಬಂದ ತಕ್ಷಣ ಪೊಲೀಸರು ಏನ್ ಮಾಡ್ತಾರ ಅಂತಂದ್ರೆ ಸುಮಾರು 240 ಬ್ಯಾಂಕ್ ಅಕೌಂಟ್ಗಳನ್ನ, ಸಾರಿ ಹೌದಪ್ಪ,
ಹ್ಮ್ ಹಲೋ, ಡೆಬಿಟ್ ಕಾರ್ಡ್ ಏನು?
240 ಡೆಬಿಟ್ ಕಾರ್ಡ್. ಈ ಸ್ಕ್ಯಾಮ್ ಹೊರಗಡೆ ಬಂದ್ಮೇಲೆ ಪೊಲೀಸರು ಸುಮಾರು 4500 ಬ್ಯಾಂಕ್ ಅಕೌಂಟ್ಗಳಿಂದ 242 ಡೆಬಿಟ್ ಕಾರ್ಡ್ಗಳನ್ನ, ಚೆಕ್ ಬುಕ್ಗಳನ್ನ, ಪಾಸ್ಬುಕ್ಗಳನ್ನ ಇವನ್ನೆಲ್ಲಾನು ಹೋಗಿ ಸೀಸ್ ಮಾಡ್ತಾರ. ಈ ಎಲ್ಲಾ ಅಕೌಂಟ್ಗಳ ಮೂಲಕ ಸುಮಾರು 242 ಕೋಟಿ ರೂಪಾಯಿಗಳು ಅಕೌಂಟ್ ಒಳಗೆ ಇರ್ತದ, ಅದನ್ನ ಫ್ರೀಸ್ ಮಾಡ್ತಾರ.
ಹ್ಮ್
ಇದ್ರ ಜೊತೆ ಈ ಉಜ್ಜೈಪ್ ಆಗಿರ್ಬೋದು, ಅವ್ರ ಮದರ್ ಆಗಿರ್ಬೋದು, ಮತ್ತೆ ಡೆಲ್ಲಿ ಒಳಗಿರುವಂತ 9 ಜನ ಯೂತ್ಸ್ ಏನದಾರ ಅವ್ರನ್ನೆಲ್ಲಾರನು ಅರೆಸ್ಟ್ ಮಾಡ್ತಾರ.
ಹ್ಮ್
ಹೀಗೆ ಮತ್ತು ಸರ್ಕಾರ ಇನ್ನೂ ಟ್ರೈ ಮಾಡಕತ್ತದ, ಎಷ್ಟು ಅಮೌಂಟ್ ನಾವು ರಿಕವರ್ ಮಾಡ್ಬೋದು ಅಂತ ಟ್ರೈ ಮಾಡಕತ್ತಾರ. ಬಟ್ ಈಗ ಆಲ್ರೆಡಿ ಅಮೌಂಟ್ ದುಬೈಗೆ ಹೋಗಿರೋದ್ರಿಂದ, ಅಲ್ಲಿ ಕನ್ವರ್ಟ್ ಆಗಿ ಕ್ರಿಪ್ಟೋ ಕರೆನ್ಸಿ ಆಗಿರೋದ್ರಿಂದ ಈಗ ಅದನ್ನ ಟ್ರಾನ್ಸಾಕ್ಷನ್ ಅವರಿಗೆ ಆ ಟ್ರಾನ್ಸಾಕ್ಷನ್ ಇವ್ರಿಗೆ ಟ್ರ್ಯಾಕ್ ಮಾಡಕ್ ಆಗಾಕತ್ತಿಲ್ಲ.
ಎಲ್ಲ ಆಗಿರೋದು.
ಬಟ್ ಇನ್ನೊಂದ್ ಹೆಂಗದ ಅಂತಂದ್ರೆ ಈಗ ತನೇಜಾ ಏನದಾರಲ್ಲ, ಅವರು ಈಗ ಆಲ್ರೆಡಿ ದುಬೈದಾಗ ಇರೋದ್ರಿಂದ ಅವ್ರನ್ನ ಅರೆಸ್ಟ್ ಮಾಡೋದು ಸ್ವಲ್ಪ ಕಷ್ಟ ಅಂತ ಕಾಣ್ತದ. ಬಟ್ ಇದು ಓವರ್ ಆಲ್ ಆಗಿ ನಾವು 2-3 ವರ್ಷದೊಳಗಡೆ 1,000 ಕೋಟಿ ರೂಪಾಯಿದಷ್ಟು ಸ್ಕ್ಯಾಮ್ ಆಗ್ಯದ. 1,000 ಕೋಟಿ ರೂಪಾಯಿ ಅಷ್ಟು ಹಣವನ್ನ ನಮ್ ಇಂಡಿಯನ್ಸ್ ಆಲ್ರೆಡಿ ಕಳ್ಕೊಂಡಾರ.
ಹ್ಮ್
ಬಟ್ ಇದು ಹೆಂಗಂತಂದ್ರೆ ಅತಿ ಆಸೆ ಪಡೋದು, ದುರಾಸೆ ಅಂತ ಏನ್ ಹೋಗ್ತೇವಲ್ಲ, ಅದಕ್ಕಾಗಿ ಹಣ ಕಳ್ಕೊಂಡಾರ. ಎಷ್ಟೋ ಜನ ಅವ್ರ ಫ್ಯಾಮಿಲಿ ಮೆಂಬರ್ಸ್ಗೂ ಹೇಳೋದಿಲ್ಲ ನಾ ಹಣ ಕಳ್ಕೊಂಡೇನಿ ಅಂತೇಳಿ.
ಹ್ಮ್
ಯಾವ ಸಾಕಷ್ಟು ಸ್ಕ್ಯಾಮ್ ಒಳಗಡೆ ನಾವು ಸಿಗ್ತೇವಿ. ಬಟ್ ಓಪನ್ ಆಗಿ ಮಾತಾಡಿದ್ರೆ ಎಲ್ಲಿ ನಮ್ದು ಕಿಮ್ಮತ್ ಕಡಿಮೆ ಆಗ್ತದೆ ಅನ್ನೋ ಕಾರಣಕ್ಕೆ ಜನ ಹೇಳೋದಿಲ್ಲ.
ಹ್ಮ್
ಹೀಗಾಗಿ ಸ್ಕ್ಯಾಮ್ಗಳ ಸಂಖ್ಯೆ ದಿನದಿಂದ ದಿನ ಜಾಸ್ತಿ ಆಗಾಕತ್ತದ.
ಸ್ಕ್ಯಾಮ್ ಒಳಗಾರು ನಾವು ಸಿಕ್ಕೊಂಡ್ರೆ ಹೆಂಗಂತ?
ಈಗ ಏನಾದ್ರು ಈ ಫಾರ್ ಎಕ್ಸಾಂಪಲ್ ನಾಳೆ ನೀವು ಈ ತರದ ಯಾವ್ದೋ ಒಂದು ಸ್ಕ್ಯಾಮ್ ಒಳಗಡೆ ಡಿಜಿಟಲ್ ಅರೆಸ್ಟ್ ಆಗಿರ್ಬೋದು, ಅಥವಾ ಯಾವ್ದೋ ಒಂದು ಅರೆಸ್ಟ್ ಆಗಿರ್ಬೋದು, ಅಥವಾ ಈಗ ಪೊಲೀಸರಿಗೆ ಹೋಗಿ ನಾವು ಹೇಳ್ಬೇಕಾಗ್ತದ.
ಹ್ಮ್
ನನ್ ಜೊತೆ ಈ ತರದ ಸ್ಕ್ಯಾಮ್ ನಡಿಯಾಕತ್ತದ, ಇದನ್ನ ನೀವು ಹೆಂಗಾದ್ರೂ ಮಾಡಿ ಕಂಡು ಹಿಡೀರಿ ಅಂತ ಪೊಲೀಸರಿಗೆ ಹೇಳಿದ್ರೆ ಅವ್ರಿಗೂ ಹೆಲ್ಪ್ ಆಗ್ತದ. ಫಸ್ಟ್ ಆಫ್ ಆಲ್ ನಮ್ ಜನ ಹೆದರಿ ಪೊಲೀಸರಿಗೆ ಹೇಳೋದಿಲ್ಲ, ಅದೊಂದು ವೀಕ್ನೆಸ್ ಅದ.
ಹೌದು.
ಎರಡನೇದು, ನಾ ಕೆಟ್ಟ ಕೆಲಸ ಮಾಡತ್ತೇನೆ ಅನ್ನೋ ಭಾವನೆ ನಮ್ಮೊಳಗೆ ಇರ್ತದ, ಪೊಲೀಸರು ನಮ್ಮನ್ನ ಹಿಡಿತಾರಂತ ನಾವ್ ಹೆದರ್ತೇವಿ.
ಬಾ.
ಮೂರನೇದ್ ಹೆಂಗದ ಅಂತಂದ್ರೆ, ಈಗ ಇನ್ ಕೇಸ್ ನಾವ್ ಏನಾದ್ರು ಸ್ಕ್ಯಾಮ್ ಆಯ್ತು, ನಮ್ಗೆ ಗೊತ್ತಿಲ್ದ ಆಯ್ತು, ಅಥವಾ ಯಾರೋ ನಮ್ದು OTP ಗೊತ್ತಿಲ್ದ ನಾವ್ ಶೇರ್ ಮಾಡಿದ್ವಿ, ನಮ್ ಮೊಬೈಲ್ ಹೆಂಗೋ ಹ್ಯಾಕ್ ಆಗಿದೆ, ಯಾರೋ ತಗೊಂಡ್ರು ಅಂತ ಏನಾದ್ರು ನಮ್ಗೆ ಅನ್ನಿಸ್ತು ಅಂತಂದ್ರ ಇಮಿಡಿಯೇಟ್ ಆಗಿ ನಾವು ಪೊಲೀಸರಿಗೆ ಹೇಳ್ಬೇಕು. ಅಥವಾ 1930 ಅಂತ ಸೈಬರ್ ಕ್ರೈಮ್ ಕಂಪ್ಲೇಂಟ್ ನಂಬರ್ ಅದ, ಅದಕ್ಕೆ ಕಾಲ್ ಮಾಡ್ಬೇಕು.
ಸೈಬರ್.
ಒಂದು ಗೋಲ್ಡನ್ ಪೀರಿಯಡ್ ಅಂತ ಇರ್ತದ ಈ ಸ್ಕ್ಯಾಮ್ ಆದಾಗ, 30 minutes to 1 hour ಅಂತ ಇರ್ತದ. ಫಾರ್ ಎಕ್ಸಾಂಪಲ್, ನೀವು ನನ್ನ ಜೊತೆ ಏನೋ ಒಂದು ಸ್ಕ್ಯಾಮ್ ಮಾಡಿದಿರಿ, ನಂಗೆ ಅಂಡರ್ಸ್ಟ್ಯಾಂಡ್ ಆತ ನಾ ಸ್ಕ್ಯಾಮ್ ಒಳಗೆ ಸಿಕ್ಕೊಂಡೇನಿ ಅಂತ ಹೇಳಿ, ನಾ ಇಮಿಡಿಯೇಟ್ ಆಗಿ ಇವೆಲ್ಲ ಆಕ್ಷನ್ ಗಳನ್ನ ತಗೊಂಡ್ರೆ ನಿಮ್ಮ ಅಕೌಂಟ್ ಫ್ರೀಸ್ ಮಾಡುವಂತ ಚಾನ್ಸ್ ಇರ್ತದ. ಅಥವಾ ಏನಾಗ್ತದ ಅಂತಂದ್ರೆ, ಈಗ ನಿಮ್ಮ ಅಕೌಂಟ್ ಒಳಗೆ ಹಣ ಬಂದಿರ್ತದ, ನೀವು ಇಮಿಡಿಯೇಟ್ ಆಗಿ ವಿಡ್ರಾಲ್ ಮಾಡ್ತೀರಿ, ನಿಮ್ಮ ಅಕೌಂಟ್ ಫ್ರೀಸ್ ಮಾಡ್ರು ನಿಮ್ಗೆ ಏನು ಫರಕ್ ಬೀಳಂಗಿಲ್ಲ, ಯಾಕಂದ್ರೆ ನಿಮ್ ಕಡೆ ಆಲ್ರೆಡಿ ಅಮೌಂಟ್ ಇರ್ತದ. ಒಂದ್ಸಲ ಅಮೌಂಟ್ ಅಕೌಂಟ್ ನಿಂದ ಹೊರಗಡೆ ಹೋಯ್ತು ಅಂತಂದ್ರ ಅದನ್ನ ಟ್ರ್ಯಾಕ್ ಮಾಡೋದು ಅಷ್ಟೊಂದು ಈಸಿ ಇಲ್ಲ. ಆಮೇಲೆ ಏನಾಗ್ತದ ಅಂದ್ರೆ, ನಾವು RBI permission ತಗೋಬೇಕು, ಬ್ಯಾಂಕ್ ಪರ್ಮಿಷನ್ ತಗೋಬೇಕು, ಟ್ರ್ಯಾಕ್ ಮಾಡ್ಬೇಕು, ಅಕೌಂಟ್ ಫ್ರೀಸ್ ಮಾಡ್ಬೇಕು ಅನ್ನೋ ಮಟ್ಟ ಇದು 2-3 ದಿನದ ಪ್ರೊಸೆಸ್ ಹೋಗ್ತದ. ಅಲ್ಲಿವರೆಗೂ ಏನಾಗ್ತದ ಅಂದ್ರೆ, ಅಮೌಂಟ್ ಒಂದ್ ಅಕೌಂಟ್ ಇನ್ನೊಂದ್ ಅಕೌಂಟಿಗೆ ಹೋಗಿ ಪೊಲೀಸರಿಗೂ ಇದು ಕಷ್ಟ ಆಗ್ತದ. ಪೊಲೀಸರು ಕಂಡು ಹಿಡಿಬಹುದು, ಇಲ್ಲ ಅಂತಲ್ಲ, ಬಟ್ ಜನಸಾಮಾನ್ಯರು ಪೊಲೀಸರು ಹೆಲ್ಪ್ ಮಾಡ್ಲಂದ್ರೆ ಅವ್ರು ಕಂಡು ಕಷ್ಟ ಆಗ್ತದ. ಸೊ ಇದು 2026ರ ಮೊದಲ ಸ್ಕ್ಯಾಮ್ ಅದ. ಮತ್ ಇನ್ನೂ ಸಾಕಷ್ಟು ಸ್ಕ್ಯಾಮ್ಗಳು ಈ ವೇದೊಳಗ ಆಗಬಹುದು. ಸೊ ಜನಸಾಮಾನ್ಯರು ಅವೇರ್ನೆಸ್ ಆದ್ರು ಅಂತಂದ್ರ, ಅವ್ರು ಜಾಸ್ತಿ ತಿಳುವಳಿಕೆ ಬಂತು ಅಂತಂದ್ರ ಈ ಸ್ಕ್ಯಾಮ್ಗಳಿಂದ ಅವ್ರು ಉಳಿಬಹುದು ಅಂತ ಅನಿಸ್ತದ. ನೀವು ಈ ವಿಡಿಯೋ ನೋಡೋಣ ಬೇರೆ ಯಾವ್ದಾರ ತರದಾದ್ರು ಸ್ಕ್ಯಾಮ್ಗಳು ನಿಮ್ ಜೊತೆ ಆಗ್ಲಿಕತ್ತಿದ್ರ ಅದನ್ನ ಕಮೆಂಟ್ ಸೆಕ್ಷನ್ ಒಳಗೆ ಕಮೆಂಟ್ ಮಾಡ್ರಿ. ಧನ್ಯವಾದಗಳು.